ಲೋಕವೆಲ್ಲವೂ ದೈವ ಲೀಲೆಯೆಂಬರೆ ಪೇಳಿ, ಶೋಕ ಸೋಂಕಿರದೊಡಾ ಲೀಲೆ ನೀರಸವೇಂ? ಮೂಕಂಗೆ ಕಳ್ ಕುಡಿಸಿ ಚೇಳ್ಕುಟಕಿ ಪಾಠವಿದು, ಏಕಪಕ್ಷದ ಲೀಲೆ ಮಂಕುತಿಮ್ಮ.
ನಮ್ಮೆಲ್ಲರ ಜೀವನದಲ್ಲಿ ಏನಾದರೂ ಒಂದು ರೀತಿ ನಡೀತಾನೆ ಇರುತ್ತೆ, ಏನಾದರೂ ಒಂದು ವಿಶೇಷ ಅಥವಾ ವಿಚಿತ್ರ ನಡೀತಾನೆ ಇರುತ್ತೆ. ಎಲ್ಲವುದು ಕೂಡ ದೈವಲೀಲೆ, ದೇವರ ಆಟ ಬಲ್ಲವರಾರು ಅಂತ ಒಂದು ಹಾಡೇ ಇದೆ. ಆ, ಈ ನಮ್ಮೆಲ್ಲರ ಜೀವನದಲ್ಲಿ ಒಂದೇ ಪಾರ್ಟಿ, ಸಿಂಗಲ್ ಪಾರ್ಟಿ ರೂಲ್, ದೇವರ ರೂಲ್, ಅವನು ಹೇಗೆ ಹೇಳ್ತಾನೋ ಹಾಗೇ ನಡೀತಾ ಇರುತ್ತೆ. ಆ, ಗುಂಡಪ್ಪನವ್ರು ಈ ಕಗ್ಗದಲ್ಲಿ ಒಂದು ಉದಾಹರಣೆ ಕೊಡ್ತಾರೆ. ಒಬ್ಬ ಮೂಕನಿಗೆ ಅವನು ಚೆನ್ನಾಗಿ ಕುಡಿದ್ಬಿಟ್ಟಿರ್ತಾನೆ, ಒಂದು ಚೇಳು ಕುಟ್ಕತ್ತೆ. ಅವನು ಆ ಚೇಳು ಕುಟ್ಕದ ತಕ್ಷಣ ಕುಣಿದಾಡ್ತಾ ಇರ್ತಾನೆ, ಅಂದ್ರೆ ಒಂಥರ ಒದ್ದಾಡ್ತಾ ಇರ್ತಾನೆ. ನೋಡೋರ್ಗೆಲ್ಲ ಏನ್ ಅನ್ಸ್ತಾ ಇರುತ್ತೆ, ಅವನು ಕುಡ್ದಿರೋದ್ರಿಂದ ಫುಲ್ಲು ಕುಣಿತಾ ಇದ್ದಾನೆ ಅಂತ. ಆದ್ರೆ ನಿಜವಾಗ್ಲೂ ಅವನು ಕುಣಿತಾ ಇರೋದು ನೋವಿನ ಒದ್ದಾಟದಿಂದ, ಅವ್ನು ಹೇಳ್ಕೊಳಕ್ಕೂ ಆಗ್ತಾ ಇಲ್ಲ, ಮೂಗ ಅವನು. ಇದರ ಮಜವನ್ನ ದೇವ್ರು ಮಾತ್ರ ತಗೊಳ್ತಾ ಇರ್ತಾನೆ. ಅಂದ್ರೆ ಮಜಾ ತಗೊಳ್ಳೇಬೇಕಂತಿದ್ರೆ ನೋವು ಕೊಟ್ಬಿಟ್ಟೆ ಯಾಕೆ ಮಜಾ ತಗೊಳ್ಬೇಕಿತ್ತು ದೇವರು? ಸುಮ್ಮನೆ ಏನೋ ಖುಷಿ ಪಡಿಸಿ ಅವನಿಗೆ ಮಜಾ ತಗೊಳ್ಬೋದಿತ್ತಲ್ಲ. ಈ ರೀತಿ ನಮ್ಮೆಲ್ಲರ ಜೀವನದಲ್ಲಿ ದುಃಖ ಅನ್ನೋದು ಇದ್ದೇ ಇರುತ್ತೆ. ದುಃಖದಿಂದನೇ ಅವ್ನು ಮಜಾ ತಗೊಳ್ತಾ ಇದ್ದಾನ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಅಂದ್ರೆ ಈ ಪ್ರಪಂಚ ಪರಮಾತ್ಮನ ಒಂದು ಲೀಲಾ ವಿನೋದ ಅಂತ ಹೇಳಿ ಹೇಳಿದವ್ರಿಗೆ ಪ್ರಶ್ನೆ ಕೇಳ್ತೀರ ಒಂಥರ, ಯಾಕೆ ಹಿಂಗೆ ಅಂತ.
ಹ್ಮ್
ನಮಸ್ಕಾರಗಳು.
ನಮಸ್ಕಾರಗಳು.